ಯಾಕೋ ಲಕ್ಷ್ಮಿ ಇಲ್ದೋದ್ಕೆ ಮನೆಯೆಲ್ಲ ಬಿಕೋ ಅನ್ನಂಗೆ ಆಯ್ತದೆ ಕನಕ. ಅಯ್ಯೋ ಹೋಯ್ತೀನಿ ಅಂತ ಹೋಗೋಳೆ ಇಲ್ಲ ಅರೆ ಆಗಿತ್ತು ಅವಳಿಗೆ ಹೋಗೋಳೆ ಇರ್ತಾಳಂತ ಹಾಕ್ಲೆ. ಏನಿತ್ತದ ಅಲ್ಲಿ ತಿರ್ಕೆಗಳಂಗ ಆಡ್ತಾವಲ್ಲ, ಅಚ್ಚುಕಟ್ಟಾಗಿರತ್ತ ಉಣ್ಕೊಂಡ್ ತಿನ್ಕೊಂಡಿರಕ ಆಯ್ತು ನಿನ್ ಸೊಸೆಗೆ. ಏನಲ್ಲ ಏನು ಗುಡ್ಡೆ ಹಾಕೋರೇನಾಗ ಆಡ್ತವೆ. ಅದೇ ಯಾಕಂಗಂದಿ ಸುಮ್ಕಿರಕ? ಅಪ್ಪನ ಮನೆ ಅಂಬ್ಲಿ ಕುಡಿದ್ರು ಮಕ್ಳಿಗೆ ಹೆಣ್ಮಕ್ಳಿಗೆ ಅಪ್ಪನ ಮನೆ ಮೇಲೆ ಜೀವಿರೋದು, ಸುಮ್ಮನಿರೋದು ಯಾಕಂಗಂದಿಯೇ? ಅಯ್ಯೋ ಅಚ್ಚುಕಟ್ಟಾಗಿರತ್ತ ಉಣ್ಕೊಂಡಿರ್ಲಿ ಅಂತ ಅಂದ್ಯಾಕಲೆ, ಅದು ತಪ್ಪ. ಅರೆ ಪೆದ್ಗುಂಟ ಇರ್ತೀನಿ ಒಂದು ವಾರ ಅನ್ಕ ಹೋದವನು ಮಾರ್ನಾಗೆ ಬಂದ್ಬಿಟ್ಟ. ಇಲ್ಲಿ ಕತ್ತೆಗಿತ್ತೆ ಮೇಯಿಸ್ಬೇಕಲ್ಲ, ಅದಕ್ಕೆಲ್ಲ ಬಂದಾನಕ ನಾಕು ಕಳಿಸ್ತೀನಿ ತಡೀಲಿ ಮತ್ತೆ ಹೇಳ್ಬಿಟ್ಟು ಹೋಗ್ಬಿಟ್ಟಾರ ಬರ್ಲಿ ಕರ್ಕಬಾಲ ಅಂತೀನಿ. ಎಲ್ಲೋಗಿದಪ್ಪ?
ಕತ್ತೆ ಮೇಸಕ್ಕೆ ಹೋಗಿದ್ದೆ ಕಣವ.
ಮಗ? ಹೋಗ್ಬಿಟ್ಟು ಲಕ್ಷ್ಮಿ ಕರ್ಕಬಾಲ, ಇವ ಸಂಜೆ ಹೊತ್ತು ಕೊಂಟೋಗು, ನಾಳೆ ಎದ್ದಿ ಕರ್ಕಬ. ಯಾಕೋ ಲಕ್ಷ್ಮಿ ಇಲ್ದೋದ್ಕೆ ಭಾಳ ಬೇಜಾರಾಯ್ತದೆ. ಹಂಗಲ್ಲ ಕಲ, ಅವತ್ತೊಂದು ವಾರ ಇರ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೇ ಬಿಟ್ಟಿದಿ.
ಅಯ್ಯೋ ಓನೆದವ ಅಲ್ಲಿ ಇರಕ್ಕೆ ಚಂದಿಲ್ಲ ಕಣೆ.
ಯಾಕ್ಲ ಯಾಕೆ ಚೆನ್ನಾಗಿಲ್ಲ? ನೀನು ಇರ್ತಿಲ್ವಾ? ಇರ್ಬೇಕು ತಾನೆ.
ಅಯ್ಯೋ ಅವಳೇನ ಅವಳೇ ಬಡತವು ಉಪ್ಪೆಸರು ಮಾಡಿ ಮಾಡಿ ಇಕ್ತವೆ.
ಆ ಉಪ್ಪೆಸರು ಮಾಡಿದ್ರು? ಅಯ್ಯೋ ಅವ್ರು ಗೊತ್ಕಟ್ ಬಾಯ್ ಮುನ್ನಾಕ ಇನ್ನೂ ವರ್ಷ ತುಂಬಿಲ್ಲ. ಹಳಿ ಮೈಯನ್ಗೆ ಏನು ಮಾಡಿಕ್ಬೇಕು ಅಂತ ಗೊತ್ತಾಕಿಲ್ವಾ? ಉಪ್ಪೆಸರು ಮಾಡಿದ್ರೆ ಹುಳಿಕಾಳು ಉಪ್ಪೆಸ್ರ?
ಹ್ಞೂ, ಹುಳ್ಳಿಕಾಳು ಉಪ್ಪೆಸರು ಮಾಡಿದ್ರು.
ಸರಿ ಅದವ್ರು ಬಿಡು. ಒಣ್ಣೆ ಮಾತಾಡ್ತಿದ್ದಲ್ಲ ಪೆದ್ದ, ಏನು ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ಹಳಿ ಮೈಯಂಗೆ ಸರಿ ಹಳಿ ಮೈಯಂಗೆ ಅದು ಹೆಂಗೆ ಉಪ್ಪೆಸರು ಮಾಡಿ ಕಳ್ಸುರು ಇವರು ಗೊತ್ತಾಕಿಲ್ವಾ? ಇತ್ತು ಇದ್ದಿತ್ತಿಲ್ವೋ ಸಾಮಾನು ಸುಮ್ಕಿರಕ. ಅವ್ರು ಒಬ್ಬರ ಮನೆ ಸಾಲ ಮಾಡೋದು ಅದು ಹೆಂಗೆ ಹಳಿ ಮೈಯಂಗೆ ಹುಳಿಕಾಳು ಉಪ್ಪೆಸರು ಇಟ್ಬಿಟ್ಟು ಕಳ್ಸಿದ್ರು. ಹೋಗಿದ್ದೆ ನನ್ನ ಮಗ ಯಾಕೆ ಎದ್ದು ಬಂದ್ಬಿಟ್ಟ? ಏನಾರು ಮಾಡಾರೇನೋ ಇವ್ನು ಯಾಕೆ ಬರಬನ್ನ ಬಂದ್ಬಿಟ್ಟಿದ್ದನು?
ಅಯ್ಯೋ, ಹೋಗವ, ಅವ್ರ ಮನೆ ಒಂಚೂರು ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗಕ್ಕಿಲ್ಲ ಅಲ್ಲಿ ಇರಕ್ಕೆ.
ಮಗ ಹಂಗೆಲ್ಲ ಮಾತಾಡ್ಬಿಡ್ದು ಕಲ ಗೊತ್ತಾಕಿಲ್ಲ ನಿನಗೆ. ಯಾಕೆ ಅವನ್ಗಾರ ಬುದ್ಧಿ ಇಲ್ಲ ನಿನಗೂ ಇಲ್ವಾ? ಪಾಪ ಅವ್ರು ಇರಂಗೆ ನಾವು ಒಪ್ಕೋಬೇಕು. ಇತ್ತೋ ಇಲ್ದಿತ್ತಿಲ್ವೋ ಬಡಸ್ತನದಲ್ಲಿ ಎಷ್ಟು ಕಷ್ಟ ಅಂತ ನಮ್ಗೆ ಗೊತ್ತಿಲ್ಲ. ಯಾಕೆ ನಮ್ಮನೆ ಎಷ್ಟು ಪರಿಸ್ಥಿತಿ ಹಂಗಿತ್ತು ನೆನ್ಸ್ಕೋಬೇಕು ಇಲ್ಲದ ಇವತ್ತಿಂದೆಲ್ಲ ನೆನ್ಸ್ಕೊಳ್ಳೋದು. ಅವತ್ತಿನ ನೋಡ್ಕೊಂಡು ಮಾತಾಡೋದಲ್ಲ ಕನಕ, ಅವತ್ತಿಂದ ಎಷ್ಟು ಕಷ್ಟ ಇತ್ತು ಅಂತ ಅರ್ಥ ಮಾಡ್ಕೋಬೇಕು. ಹಂಗೆಲ್ಲ ಕೂತ್ಕೋ, ಈ ಸಾವಿರ ಕಷ್ಟ ಇರ್ತದೆ ಕಣ್ಣೆ. ಅದು ಹೆಂಗೆ ಹಳಿ ಮೈನ್ ತೋರ್ಸ್ಕೊಳ್ಳೋದು? ಅದು ಹೆಂಗೆ ಮಾಡಿ ಕುದ್ರು ರೂಪೇಸ್ರ ನನ್ನ ಮಗನಿಗೆ? ಅಲ್ಲ ಅಚ್ಚುಕಟ್ಟಾಗಿ ಏನಾರೇ ಬಾಡೋ ಬಳೆಯೋ ತಂದು ಏನಾರು ಒಡೆಯೋ ಒಬ್ಬಿಟ್ಟು ಮಾಡಿ ಇತ್ತಾನೆ ಬಿಟ್ಟು ಹಳಿ ಮೈನ್ಗೆ ಅದು ಹೆಂಗೆ ಹುಳಿಕಾಳು ಉಪೇಸ್ರ ಮಾಡಿ ಕುದ್ರು ಗೊತ್ತಾಗಕ್ಕಿಲ್ಲ ಪೆದ್ದ ಅಂತ. ಲೆಕ್ಕಕ್ಕೆ ತಗೊಂಡಿದ್ದಾರೆ ಇವನ್ನ, ಲೆಕ್ಕಕ್ಕೆ ತಗೊಂಡಿದ್ದಾರೆ ಹೇಳು. ಲೆಕ್ಕಕ್ಕೂ ಇಲ್ಲ ಪುಕ್ಕಕ್ಕೂ ಇಲ್ಲ ಕಣ್ ಹೇಳು. ದಡ್ಡ ದಡ್ಡನಾಗ ಆಡಕ್ಕೂ ಇವನು ಮಂಗನಂಗೆ. ಅವರು ಬಡಗ್ರ ನೋಡ್ಕೊಬಿಟ್ಟವ್ರೆ ಕಣ. ನಮ್ಮ ಅಕ್ಕ ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಸರಿ ಇಲ್ಲ ಕಣ್ ಬಿಡ್ನೆ ಅವರು ಜನಗಳು. ಅದು ಹೆಂಗೆ ಮಾಡಿಕ್ಕಿದ್ರು ಹುಳಿಕಾಳು ಉಪೇಸ್ರ? ಅಯ್ಯೋ ಅವ್ರ ಮನೆಗೆ ಅಂಬ್ಲಿ ಬಿಟ್ಟವ್ರೆ ಇಲ್ಲ ಗುಂಡ. ಅದನ್ನ ಹೇಳಾರ ಏನು ಇಕ್ಕಿದ್ರು ಏನು ಉಂಡೆ ಅಂತ ಗೊತ್ತಾಗಕ್ಕಿಲ್ವಪ್ಪ ನಿನಗೆ? ಗೊತ್ತಿದ್ದಿಲ್ಲ ಅವ್ರು ಬಡವರು ಅಂತ ನೀನು ಮದುವೆ ಮಾಡ್ಕೊಂಡಾಗ್ಲೇ ಹೆಂಗೋ ನಿನ್ಗೆ ಏನು ಕೊಟ್ಟಿರೋದೇ ಹೆಚ್ಚು. ಈ ಬುದ್ಧಿ ಕಲ್ತಿದೆ ಸರಿಯಾ ನೀನು?
ಅಯ್ಯೋ, ಹೋಗವ ಸುಮ್ಮನೆ. ಹುಳ್ಳಿಕಾಳು ಉಪ್ಪೆಸರು ಉಣ್ಣಕ್ಕೆ ಹೋಯ್ತೀನಿ ಬಾಲಿ ಗಂಟ ಹೋಯ್ತಿಲ್ಲ ನಾನು. ಹೋಗತ್ತಾಗೆ ಕುಂತ್ಕೊಳಕ್ ಜಾಗಿಲ್ಲ, ನಿಂತ್ಕೊಳಕ್ ಜಾಗಿಲ್ಲ, ಅಲ್ಲೇನು ಹೋಗನೆ. ನಾನು ಹೋಯ್ತಿಲ್ಲ, ನೀನೇ ಹೋಗಿ ಕರ್ಕೊಬರೋಗು.
ಹಂಗಂದ್ರೆ ಅದದ ಓಲಾ ಹೋಗ್ಬಿಟ್ಟು ಕರ್ಕ ಬರಲ್ಲ ಮಗ. ನಾವು ಹೋದ್ರೆ ಏನು ಅನ್ಕೊಳಕಿಲ್ಲ ಚಂದವಾ. ನೀನು ಇರ್ತೀನಿ, ನೀನು ಕರ್ಕ ಬರ್ಬೇಕು ತಾನೆ, ಬೇಜಾರು ಮಾಡ್ಕೊಳಕಿಲ್ವಾ ನಮ್ಮ ಹಳಿ ಮೈಯವ್ರು ಬಂದಿಲ್ಲ ಅಂತ? ಹೋಗು.
ಯಾವ ಬೇಜಾರು ಮಾಡ್ಕೊಳಕ್ಕೆ ಏನು ಇಲ್ಲ ಕತೆ, ಹೋಗವ.
ಸರಿ ಅದು ಗುರ್ಸಾಕಿರ್ಕನ ಹಾಕು. ಹಳಿ ಮೈನಿಗೆ ಹೆಂಗೆ ಭಾವನೆ ಮಾಡ್ಬೇಕು ಅಂತ ಗೊತ್ತಾಕಿಲ್ವಾ? ಪೆದ್ದ ಅವ್ನಿಗೆ ಏನು ಗೊತ್ತದದು ಅನ್ಕೊಬಿಟ್ರೇನೋ. ಎಲ್ಲಾರು ಅಚ್ಚುಕಟ್ಟಾಗಿ ಮಾಡಿ ಇಕ್ಕಿ ಕಳಿಸ್ತಾನೆ ನನ್ನ ಮಗನಿಗೆ. ಅವ್ನ್ಗೆ ಸೇರಿಕ್ಕಿಲ್ವ ನಮ್ಮ ಅತ್ತೆ ಮನೆ ಉಣ್ಬೇಕು ತಿನ್ಬೇಕು ಅಂತ. ನೋಡಿ ಆ ಬುದ್ಧಿ ಕಲ್ತವ್ರೆ ಅಂತ. ಲವ್ ಆಯ್ತು ಆಗಿದಾಯ್ತು, ಹೋಗಿ ಕರ್ಕ ಬರೋಗು ಹೋಗಿ.
ಇಲ್ಲ ಇಲ್ಲ, ನಾನು ಹೋಯ್ಕಿಲ್ಲ ಕಣ, ನೀನೇ ಹೋಗು.
ಅವರೇ ಕರ್ಕ ಬರ್ಲಿ ಸುಮ್ಕಿರ್ನೆ, ತಂದು ಬಿಟ್ಟಾಗಲೇ ಗೊತ್ತಾಗೋದು ಕಣ. ಅಲ್ಲ ಕನಕ, ಉರಿಯ ಬೆಂಕಿ ತುಪ್ಪ ಸುರಿದ್ರು ಅಂತ ನೀನು ತಿರ್ಗಾವ ಅವ ಇದನ್ನ ಗೆತ್ ಕಟ್ತೀಯಲ್ಲ ನೀನು, ಸರಿಯಾ ನೀನು? ಎಲ್ಲಾರು ತಿಳುವಳಿಕೆ ಹೇಳ್ತಾನೆ ಬಿಟ್ಟು ಏನೋ ಅವ್ರ ಮನೆ ರಾಮ್ಲಿ ಗಂಜಿ ಬಿಟ್ಟು ಕಳ್ಸವ್ರೆ. ಈ ನನ್ನ ಮಗನಿಗೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಕ? ಅದನ್ನೇ ಹೇಳ್ತಾ ಕುಂತಿದ್ಯಲ್ಲ ನೀನು. ಅಲ್ಲ ಕನಕ, ಇವ್ರು ಹೋಗೋದಕ್ಕೆ ಸಂದಾಗಿರ್ತದೆ. ಅಲ್ಲಿ ಇರೋದ್ನ ಹೆಂಗೋ ಅಂಬ್ಲಿ ಗಂಜಿ ಬಿಟ್ಟವ್ರೆ. ಇನ್ನು ಏನು ಮಾಡೋರು ಒತ್ತರಕ್ಕೆ ಇವ್ನು ಎದ್ದೆ ಹೊತ್ತಿಗೆ ಬಂದ್ಬಿಟ್ಟವನೆ, ಅದಕ್ಕೆಲ್ಲ ಮಾಡಿಲ್ಲ.
ಅದೇ ಸುಮ್ ಕೂತ್ಕೋ. ಅವರು ಇರಿ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಉಳ್ಕೊಳ್ದೇ ಬಂದ್ಬಿಡ್ತಿದ್ನ. ಅವ್ರು ಏನು ಮಾತಾಡಿಲ್ಲ ಇವ್ನಿಗೆ, ಅದಕ್ಕೆ ಬಂದ್ಬಿಟ್ಟಿರೋದಕ್ಕೆ ಮಾಡು. ಅವ್ರು ಅಂತ ಸಣ್ಣ ಬುದ್ಧಿ ಕಲ್ತವ್ರೆ. ಪೆದ್ದಳಿ ಮೈ ಅಲ್ವಾ, ಏನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟವ್ರೆ ನನ್ನ ಮಗನ್ನ. ಅವ್ರು ಚೆನ್ನಾಗಿ ಮಾತಾಡೋದು ಕಲ್ತಾರೆ ಕಣೆ ಅವ್ರುವೆ. ಅವ್ರಾಗೆ ಕಲಿಬೇಕು ಬುದ್ಧಿಯೇ. ಇಂತೂ ನಾನು ಪಡ್ಕೊಂಡೆ ಬೇಡ ಕಣ್ಣೆ ಬೇಡ, ಇಲ್ಲ ಅಚ್ಚುಕಟ್ಟಾಗಿರೋ ತರದ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ ನೀನು. ಈಗ ನೋಡು ಪಾಪ, ಇವ ಇದ ಅತ್ತೆ ಮನೆಗೆ ಹೋಗ್ಬೇಕು, ಉಣ್ಬೇಕು, ತಿನ್ಬೇಕು ಅಂತ ಅದಕ್ಕೆ ಆಸರಿಕಿಲ್ವಾ? ಅಲ್ಲ, ಹಂಗ ಬಳಕೆ ಮಾಡೋದು ನನ್ಗೆ ಗೊತ್ತಾಗಕ್ಕಿಲ್ವಾ? ಥೂ, ಅವ್ರ ನಂಟು ಬೆಂಕಿಕ. ನಾನು ಹೇಳ್ದೆ ಬೇಡ ಕಣ್ ಸುಮ್ಕಿರ್ನಿ ಅಲ್ಲಿಗೆ ಅಂತ. ನೀನೇ ಕೇಳಲಿಲ್ಲ. ಅಯ್ಯೋ ಅಕ್ಕ, ಸುಮ್ ಕೂತ್ಕೋ. ಏ ನಿನ್ನ ಮಗ ಭಾಳ ಬುದ್ಧಿವಂತ ಅಂದ್ಬಿಟ್ಟು ಏನು ಪಟೇಲಪ್ಪನ ಮಗ ಎಮ್ಮೆ ಇಟ್ಕೊಂಡು ಇಟ್ಕೊಂಡು ನಿಂತಿದ್ರ ಕೊಡಕ್ಕೆ? ಈ ನನ್ನ ಮಗನಿಗೆ ಹೆಣ್ಣು ಕೊಟ್ಟಿರೋದೇ ಹೆಚ್ಚು ಬಿಡು. ಬಡವರು ಅಂತ ಗೊತ್ತಿದೆ ತಾನು ಮಾಡ್ಕೊಂಡಿರೋದು. ಇದ್ದಿದ್ರೆ ಮಾಡೋರು ಕನಕ. ನಾವು ಹೋದಾಗಲೇ ಎಷ್ಟು ಚೆನ್ನಾಗಿ ಬೌನ್ಸರು ವಡೆ ಮಾಡಿ ಒಬ್ಬಿಟ್ಟು ಯಾರು ಬೇಕಾದಂಗೆ ಮಾಡಿತಿಲ್ವಾ? ಒಂದು ಸಡನ್ನಾಗಿ ಹೋಗೋರೆ, ಒಂದು ಹೊತ್ತಿದ್ದಂಗೆ ಇನ್ನೊಂದು ಹೊತ್ತಿರಕ್ಕಿಲ್ಲ. ಎಲ್ಲ ಹೊತ್ತು ಒಂದೇ ಸಮ ಕಡಕದ ಸುಮ್ಕಿರು. ಅವ್ ಮಾಡ್ದಾನೆ ಇರ್ತೀರ. ನನ್ನ ಮಗ ಬಂದಿರೋದಕ್ಕೆ ನೀನ್ ಯಾಕೆ ಮಾತಾಡಿ? ಅವ್ಳು ಬಂದಾಗ ನನ್ಗೆ ಬಿಟ್ಟೆ ಕನಕ. ಆಮೇಲೆ ಇವ್ರು ಹೋಗೋದಕ್ಕೆ ಸಂದಾಗದೆ. ಅಲ್ಲಿ ಹೋದ ತಕ್ಷಣ ಏನು ಅಷ್ಟೊತ್ತಿಗೆ ಏನು ಮಾಡೋರು? ವಾತಾರತ್ ಮಾಡೋದು ಅನ್ಕೊಂಡಿರ್ತಾರೆ. ಬಂದ್ಬಿಟ್ಟಾನೆ, ಅದಕ್ಕೆ ಅವ್ರೇನು ಮಾಡೋರು ಸುಮ್ಕಿರ್ನ್ಯಾಕ? ಅಯ್ಯೋನೇ ಬಿಡು, ಹೆಂಗಾರ ಅಲ್ಲಿ ಬಾವಣಿಕೆ ಇಲ್ಲಕಂತೆ. ಅವ್ರ ಬಾವಣಿಕೆಗೆ ಬೆಂಕಿ ನೋಡಿ ನೀವು ನಾವು ಮಾಡು. ಎಲ್ಲರೂ ಲಿಮ್ಮನ ಕರ್ದಿ ಬಾವಣ್ಸದ ಅನ್ನಕ್ಕಿಲ್ಲ. ಒಂದ್ಸತಿನಾರು ಕರೆಯಕ್ಕೆ ಬನ್ನಿವಲ್ಲಿ. ಇವ್ರಾಗೂ ಇವ್ರು ಹೋಗಿರೋದು ಮಧ್ಯದಲ್ಲಿ ಬನ್ನಿ, ಕರ್ಕೊಬ ನಿನ್ ಕಂಡನ ಹಂಗೆ ಹಿಂಗೆ ಅಂತ ಏನಾರ ಅಂದ್ರೆ ಅವ್ರಿಗೆ ಬೇಕಾಗಿಲ್ಲ, ಬೇಕಾ ಬಿಟ್ಟಿಲ್ಲ ಅಕ್ಕ. ಪೆದ್ದಳಿ ಮೈಯ ಅನ್ಕೊಂಡು ಅವರು ತಲೆಗೆಡ್ಸ್ಕೊತಿರಕ ಮಾಡು. ಹಂಗನ್ನೋದಾಗಿದ್ರೆ, ಬುದ್ಧಿವಂತ ಆಗಿದ್ರೆ ಅವರು ಹುಳಿ ಕಾಳು ಉಪಯೋಗ ಮಾಡಿ ಕಳಿಸ್ತಿದ್ರ ಹಳಿ ಮೈನ್ಗೆ? ಏನಾರ ಹೆಚ್ಚುಕಟ್ಲೆ ಮಾಡಾರಪ್ಪ. ಕೇಳಕಂದ್ ಬಿಡು ಜನಗಳವರು, ಹುಡ್ರು ಗೊತ್ತಾಕಿಲ್ಲ ಅವ್ರು ಬಾವಣಿಕೆ ಇಲ್ಲ ಅಂತ. ಅಯ್ಯೋ, ನಂಟು ನಡವಳಿಕೆ ಮಾಡಿದ್ರಲ್ವಾ ಗೊತ್ತಾಗಕ್ಕೆ. ಮಾಡಿ ಬಂಗ್ವಾ. ಮೊದಕ್ಕೆ ಹೋದವರಲ್ಲ, ಅಂತ ಬಂದವರಲ್ಲ, ಅವ್ರಿಗೆ ಗೊತ್ತು ಕಣ ನಂಟು ನಡವಳಿಕೆ. ಅಯ್ಯೋ ಅಕ್ಕ, ಪಾಪ ಅವ್ರ ಕಷ್ಟ ಎಷ್ಟಿರೋದು ಅವ್ರ ಮನೆ ಬಂಗ ಅವ್ರಿಗೆ ಗೊತ್ತು. ಸುಮ್ಕಿರ್ನಿ ಅಕ್ಕ, ಹಂಗೆಲ್ಲ ಇದು ಮಾಡ್ಬೇಡ ನೀನು. ಹಂಗೆ ಯಾರನ್ನೂ ಹಂಗೆ ಕೇವಲವಾಗಿ ನೋಡ್ಬೇಡ್ದು ಕಣಕ್ಕ. ನಮ್ಮ ಪರಿಸ್ಥಿತಿ ಹೆಂಗಿತ್ತು ಹೇಳು ಹಾಗೆಲ್ಲವೇ ನೆನ್ಸ್ಕೊ ನೀನು. ಅಯ್ಯ ಪಾಪ, ಇತ್ತು ಐತಿತ್ತಿಲ್ವೋ ಏನೋ ಅವ್ರ ಮನೆ ಇದ್ದಿದ್ದು ಅಂಬ್ಲಿಯೋ ಗಂಜಿಯೋ ಬಿಟ್ಟು ಕಳ್ಸವ್ರೆ ಬಿಡು ಅತ್ತಾಗೆ. ಇರೋರು ಇಲ್ದವ್ರ ಒಂದು ಮಾಡಕ್ಕದಕ್ಕ. ಅಲ್ಲ ಕಣ್ಯಾಕ, ನೀನು ಅವತ್ತಾಗ ಮಾಡ್ದಲ್ಲ ಸರಿಯಾ ಹೇಳು? ಏನ್ ಮಗ, ನಾನೇನ್ ಮಾಡ್ದೆ ಅವತ್ತು? ನೀನು ಮುದ್ ಲಕ್ಷ್ಮಿ ಮಗಿನ ಎತ್ಕೊಳಕ್ ಹೋದ್ರೆ ಲಕ್ಷ್ಮಿಗೆ ಮಗಿನ ಕೊಟ್ಟಿವಲ್ಲ, ಯಾಕೆ ನೀನು ಹಂಗ ಬುದ್ಧಿ ಕಲಿಯೋದು? ಬೇಡ ಕನಕ, ಹಿಂಗೆಲ್ಲ ಕಲಿಬೇಡ. ಮಗಿನ ಎತ್ಕೊಬಿಟ್ಟಿದ್ರೆ ಏನಾಯ್ತಿತ್ತು? ಏನ್ ಸಮದೋಯ್ತಿತ್ತ? ಎದೆ ಮೇಲೆ ಅರ್ಧಂಗೆ ನೀನು ಹಂಗ ಅಂದ್ಬಿಟ್ಟಲ್ಲ, ಮಗಿನ ಕೊಡ್ಬೇಡ ಅವಳಿಗೆ ಅಂತ. ಮಕ್ಕ ಅವತ್ತು ಚಿಕ್ಕದ್ ಮಾಡ್ಕೊಬಿಟ್ಟು ಹೊಸಿ ಯತ್ನೆ ಮಾಡೋದ್ಲ. ಒಂದೊಂದು ಮಾತಾಡ್ತೀಯಕ ನೀನು, ಎದೆ ಜೊತೆಗೆ ಮಾತಾಡ್ಬಿಡ್ತೀಯ ಕಣೆ. ಭಾಳ ಬೇಜಾರಾಯ್ತದ ನನಗೆ. ಹಂಗೆಲ್ಲ ಮಾತಾಡಬೇಡ. ಅಯ್ಯೋ ಬಿಡವ, ಆಯ್ತು. ನೀನು ಸೊಸ್ಗೆ ಏನು ಮಾತಾಡ್ಬೇಡ್ದ. ನಾನು ಹೇಳಿದ್ದು ನಮ್ಮ ಒಳಕ್ಕೆ ಕಣೆ. ಅವಳಿಗೆ ಮಕ್ಳಿಲ್ಲ, ಮಕ್ಳ ಮೇಲೆ ಆಸೆ ಜಾಸ್ತಿ. ದುರು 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 ದುರ್ನೇ ಮುಗಿನೇ ತಿನ್ಕೊಳಂಗ್ ನೋಡ್ತಾಳೆ. ಹಂಗೆ ನೋಡಿದ್ರೆ ಕಣ್ಣೆಸರಾಗಿ ಮುಗಿಗೆ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ನಿನ್ಗೆ ಗೊತ್ತಾಗ್ತದ? ಸುಮ್ ಕುತ್ಕೊಂಡು ನಿನ್ಗೆ ಏನು ಗೊತ್ತು? ಓಹೋ, ಮಕ್ಳಿಲ್ದವ್ರಿಗೆ ಭಾಳ ಆಸೆ ಕಣ್ಣೆ ಮುಗಿನ ಮೇಲೆ. ಆಮೇಲೆ ಇದನ್ನ ದುರಿ ದುರ್ನೇ ಏನು ತಿನ್ಕೊಳಂಗ್ ನೋಡ್ತಾಳೆ. ಅದಕ್ಕೆ ಹಂಗಂದೆ, ಅದ್ರಲ್ಲಿ ಏನು ತಪ್ಪು? ಓ, ನೀನೊಳೆ ಸರಿ ಬಿಡು. ಬರೀ ನಮ್ಮನೆ ಕೆಟ್ಟದ್ ಮಾಡೋದೇ ಕಣವ. ಏನಾರು ಮಾಡ್ಕೊ, ಹೋಯ್ತೀನಿ ನನ್ನ ಕತೆ. ಅಯ್ಯೋ, ಅದೇ ಹಾಕ್ಬೇಕು ನಿಮ್ಮ ಸೊಸೆಯರ್ಗನ್ನೋದು, ನಿಮ್ಮ ಮಕ್ಳಿಗನ್ನೋದು ಅದೇ ಹಾಕ್ಬೇಕವ. ನಿನಗೆ ಬೇಜಾರಾಗೋದು ನಮ್ದು ತಮ್ಮದು ಅಂತಲ್ವ ನಾನು ಆಸೆ ಮಾಡೋದು? ಏ, ನನ್ನ ಯಾರೋ ಹೊರ್ಗನೊಳಂಗೆ ನೋಡ್ತೀಯಲ್ಲ ನೀನು. ಬೇಡ ಬಿಡು. ನೋಡು, ಹಿಂಗಂದ್ರೆ ಹಿಂಗಂತೀಯ. ಯಾಕಂದ್ರೆ ನೀ ಹೇಳಿದ್ದು ಕನಕ, ಹೊಸಿ ಅರ್ಥ ಮಾಡ್ಕಕ ನೀನು. ಹಂಗೆಲ್ಲ ಮಾತಾಡಿ ಮನ್ಸನ್ನು ನೋಯಿಸ್ಬಿಟ್ಟು ನಮ್ಗೆ ಏನಕ ಸಿಕ್ತಿತ್ತು? ಏನು ಸಿಕ್ತಿತ್ತು? ಅವಳಾಗಿರೋದಕ್ಕೆ ನನ್ನ ಮಗನ ಕೊಟ್ಟೆ ಬಾರಟ ಮಾಡ್ಕೊ ಹೋಯ್ತಾವಳೆ. ಅಲ್ಲೇ ನೋಡು, ನಮ್ಮ ಅತ್ತಿಗೆ ಮಗಳೇ ನೋಡಿ, ಯಾವ ಮಟ್ಟಿಗೆ ಒಳ್ಳೆ ಗಂಡ, ಬುದ್ಧಿವಂತ ಗಂಡೆಯ, ಕುಡಿಯೋದು ಇಸ್ಪಿಟ್ಗಾರ ಆತಗೆ ದೇಶ ಹತ್ರ ಹೋಯ್ತಾನೆ ಅಂದ್ಬಿಟ್ಟು ಈಗ ಹೆಂಗೆಲ್ಲ ರಂಪಿಡ್ದೋಯ್ತು, ಜವ್ರನ್ ಕಟ್ಕೊಂಡು ಹೋದ್ಲು. ಹಂಗೆ ಚಂಚಲಾಗಿರೋರು ಹಂಗೆ ಮಾಡ್ಬಾರ್ದು ಕೆಲಸಗಳು ಮಾಡ್ತಾವ್ರೆ. ಅಂಥದ್ರಲ್ಲಿ ನನ್ನ ಮಗ ಪೆದ್ ನನ್ನ ಮಗನ ಕಟ್ಕೊಂಡು ಹೆಂಗೋ ವನವಾಸ ಹೊತ್ಕೊ ಹೋಯ್ತದೆ ಹೆಣ್ಣು. ಆ ಹೆಣ್ಣಿಗೆ ಮಾತಾಡಿ ಮನ್ಸು ನೋಯ್ಸ್ರೆ ನಾವು ಸರಿಯಾದದ ಹೇಳಿ ನೀನೇ? ನೋಡಿ ಮಗ, ನಾನು ಹೇಳೋದು ಕೇಳು. ನಾನು ಹಿಂದೆ ಮುಂದೆ ಮಾತಾಡಿ ನಂಗೆ ಅಭ್ಯಾಸ ಇಲ್ಲ. ನಂಗೆ ಇದ್ದಕ್ಕಿದ್ದಂಗೆ ಹೇಳೋದೇ ನನಗೆ ಅಭ್ಯಾಸ ಆಗಿರೋದು, ಸರಿಯಾ? ನಾನು ಹೇಳೋದೇನು ಗೊತ್ತಾ? ನಿನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅವಳು ಯಾವ ಥರ ಮುಗಿನ ತಿನ್ಕೊಳಂಗೆ ನೋಡ್ತಾಳೆ ಕಣ್ಣೆ. ಏನಾದ್ರು ಹೆಚ್ಚು ಕಮ್ಮಿ ಆಯಿತು ತಿಂದಂತ ಗಂಡು ಮಗ ಆಮೇಲೆ ಯಾರು ಅಣೆ? ಓ, ಅದಕ್ಕೆ ನಾನು ಹಂಗಂದಿದ್ದು. ನಮ್ಗೇನು ಹೆಂಗಾರ ಮಾಡ್ಕೊಳ್ರಣೆ, ನಮಗೇನು? ನಾವು ಒಳ್ಳೆ ತಾನೇ ಹೇಳೋದು. ನೀನು ಒಳ್ಳೆ ನನ್ನ ಸತ್ರು ನೋಡಂಗೆ ನೋಡ್ತೀಯಲ್ನಿ. ನಿನಗೆ ಮಗಳಿಗಿಂತವ ಮೊಮ್ಮಗಿನ್ಗಿಂತವ ಸೊಸೆನೇ ಹೆಚ್ಚಾಗ್ಬಿಟ್ಟಳೆ ಕಂದ್ಬಿಡು. ಯಾರು ಹೆಚ್ಚು ಅಲ್ಲಕ, ಯಾರು ಕಮ್ಮಿನೂ ಅಲ್ಲ. ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಒಳ್ಳೆ ಮಗಳು ಇಲ್ದ ಓದೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ದು ನಾವು. ಇವತ್ತು ಇವಳಾಗಿರೋದಕ್ಕೆ ಪೆದ್ಗುಂಡನ್ ಕುಟೆ ಬಾಳಟ ಮಾಡ್ಕೊ ಹೋಯ್ತಾವಳೆ. ಒಂದೊಂದು ಮಾತು ಯಾಕೆ ನಿಂತ್ಕೊಬಿಡ್ತಾವೆ ಗೊತ್ತಾ? ಇವತ್ತಿನ ಕಾಲದಲ್ಲಿ ಯಾರಕ್ಕ ಯಾಕೆ ಕೇಳ್ಕೊಂಡು ಕುತ್ಕೊಂಡವ್ರು ಹೇಳು? ಅವಳು ಒಳ್ಳೆತನ ಒಳ್ಳೆ ಮನ್ಸಿರೋದಕ್ಕೆ ಹೆಂಗೋ ಬಾಳಟ ಮಾಡ್ಕೊ ಹೋಯ್ತಾವಳೆ. ಬೇರೆ ದೂರ ಕಂಡು ಹೋಗ್ಬೇಡ ಕಣೆ. ನಮ್ಮ ಬಾವನ್ ಸೊಸೆನೇ ನೋಡಕ ಹೆಂಗ ಅದ್ಗೆಟ್ಟೋ ಕುಂತವಳೆ ಅಂತ. ಅಂಥದ್ರಲ್ಲಿ ಲಕ್ಷ್ಮಿ ಭಾಳ ಒಳ್ಳೆಯವಳಕ್ಕ. ಅವಳಿಗೆ ಮನ್ಸನ್ನು ನೋಯಿಸ್ಬೇಡ ಕಣಕ್ಕ ನೀನು. ಏನು ಮಾತಾಡಕ್ ಹೋಗ್ಬೇಡ ನೀನು. ನೀನು ಮನ್ಸು ಚುಚ್ಚಂಗೆ ಮಾತಾಡ್ತೀಯೇ, ನನಗೆ ಬೇಜಾರಾಗೋಯ್ತು ಅವತ್ತು ನೀನು ಹೇಳಿಕ್ಕೆ. ಮಕವ ಒಂದಿಷ್ಟು ಅಗಲ ಮಾಡ್ಕೊಬಿಟ್ಲು. ಮೊದ್ಲಂಗಲ್ಲ ಕಣಕ್ಕ, ಈ ಕಾಲದಲ್ಲಿ ಯಾರು ಮಾತು ಕೇಳಕ್ಕೆ ಇಷ್ಟಪಡಕ್ಕಿಲ್ಲ. ಅಂಥದ್ರಲ್ಲಿ ಏನಂದ್ರು ಎಂತಂದ್ರು ಬೇಜಾರು ಮಾಡ್ಕೊಳ್ದಾನೆ ಬಾಟ ಮಾಡ್ಕೊಂಡು ನಗ್ ನಗಿತಾ ಅವಳೆ. ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಹಂಗೆ ಅವಳೆ. ಜನ ಕೈಲು ಹಂಗೆ ಉಗುಳ್ಸ್ಕೊತಾವಳೆ. ನಾನು ಹೆಂಗಿದ್ನು ಹಂಗೆ ನನ್ನ ಸೊಸೆನೂ ಚೆನ್ನಾಗವಳೆ. ಅವಳನ್ನ ಚೆನ್ನಾಗಿರೋಳನ್ನ ಚೆನ್ನಾಗಿ ನೋಡ್ಕೋಬೇಕು ಹೊರ್ತು ನಾವಿಲ್ದವ್ದನ್ನ ಹೇಳಿ ಅವಳಿಗೆ ಮನ್ಸು ನೋಯ್ಸು ನಮ್ಗೆ ಏನು ಸಿಕ್ಕದು, ಏನು ಸಿಕ್ಕದು ಹೇಳು? ಅದನ್ನ ನೀನು ಒಂಚೂರ ಹಿಂದೆ ಮುಂದೆ ಯತ್ನೆ ಮಾಡಿ ಮಾತಾಡಕ. ಲಕ್ಷ್ಮಿಗೆ ಏನು ಮಾತಾಡಬೇಡ ನೀನು. ಅಯ್ಯೋ ಬೇಡ ಹಾಕವ, ನಾವು ಯಾಕೆ ಮಾತಾಡ್ಬೇಕು, ಯಾಕೆ ಮಾತಾಡ್ಬೇಕು ಹೇಳು? ಬೇಡ ಹಾಕು, ನಾವು ಮಾತಾಡೋದು ಬೇಡ, ನಿಮಗೆ ಬೇಜಾರಾಗೋದು ಬೇಡ. ಏನು ಮಾತಾಡಿ ಏನು ಬರ್ತಿತ್ತು, ಏನು ಇಟ್ಟು ಬರ್ತಿತ್ತು, ಬಟ್ಟೆ ಬರ್ತಿತ್ತು, ನಾನು ಏನು ಮಾತಾಡಕ್ಕಿಲ್ಲ. ಅಯ್ಯೋ ಅಕ್ಕ, ಹಂಗಲ್ಲ ಕಣಕ, ನಿನಗೆ ಬೇಜಾರು ಮಾಡ್ಬೇಕು ಅಂತ ಹಂಗನ್ನ ಹಂಗೆಲ್ಲ ಮಾತಾಡಿ ಮುನ್ಸ್ಗೆ ನೋವು ಮಾಡಬೇಡ ಅಂತ ಹೇಳಿದ ಅಷ್ಟೇ. ಅದಕ್ಕೆ ನೀನು ಬೇಜಾರಾತಿ? ನಡಿ ಇಟ್ಟು ನಡಿ. ಒಂದ್ ದಿವ್ಸಕ್ಕೆ ಮುಗಿ ಆಟ್ವಾಕ ಸಾಯ ಗಂಟ್ಲು ಅನ್ಭವಿಸ್ಬೇಕು. ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರು ನೀನು. ಒಳ್ಳೆ ಹುಡ್ಕನ ನನ್ನ ಸೊಸೆ ಉಂಕತ್ ಬಿಡವ, ನೀನು ಸೊಸೆ ಒಳ್ಳೆ ನಾನೇ ಕೆಟ್ಟ ಹುಡ್ಕನ್ ಬಿಡು. ನೀನು ಹಿಂಗೆ ಕಣವ, ನೀನು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಗಿಳಿ ಗಿಳಂಗೆ ಹೇಳಿದ್ರು ನಿನ್ಗೆ ಅರ್ಥ ಆಗಿಲ್ಲ. ಅದಕ್ಕೆ ನಾನು ಏನು ಮಾತಾಡಕ್ಕಿಲ್ಲ, ನೀನು ಬೇಜಾರು ಮಾಡ್ಕತಿ ಅನ್ಬಿಟ್ಟು. ತಪ್ಪಾಯ್ತು ಬಿಡವ ನೀನು ಸೊಸೆಗೆ ಮಾತಾಡಕ್ಕೆ. ನಾನು ಹೇಳಿದ್ದೀನಿ ತಪ್ಪು ಹೇಳೋದ್ನ? ಓದೋನ್ಗೆ ಅವ್ನಿಗೆ ಅಳಿ ಮೈ ಬಂದ ಅನ್ಬಿಟ್ಟು ಅಚ್ಚುಕಟ್ಟಾಗೆ ಒಡೆಯೋ ಬಿಟ್ಟು ಬಾಣೆಸ್ರು ಮಾಡಿ ಇಕ್ತಾನೆ ಬಿಟ್ಟು ಹುಳ್ಳಿ ಕಾಳು ಉಪ್ಪೆಸ್ರು ಮಾಡಿ ಕಳ್ಸಲ್ಲ. ಇಲ್ಲಿ ಹುಳ್ಳಿ ಕಾಳು ಉಪ್ಪೆಸ್ರು ಉಣ್ಣಕ್ಕಿಲ್ದಾನೆ ಹೋಗಿದ್ದ ಅಲ್ಲಿಗೆ ಅಂತ ನಾನು ಹೇಳಿದ ಅಷ್ಟೇ. ಅದಕ್ಕೆ ನೀನು ಇಷ್ಟು ಉದ್ದ ಮಾತಾಡ್ತೀನಿ ನೀನು. ಅಕ್ಕ ಕಂಡಿದ್ರ ಇಷ್ಟೊತ್ತು ಬರ್ತಾನೆ ಅಂತ ಮಾಡು ಬಂಗ್ವ. ಸಂಧ್ಯಾಗ ದೇವ್ರು ಹೋಗೋದಕ್ಕೆ ಹೆಂಗೆ ಮಾಡಾರಕನ ವಾತರ ತಿರ್ಬೇಡ ಅಂತ ಹೇಳಿದ್ರ ಈ ನನ್ನ ಮಗ ಆಡ್ತಾನೆ ಅಂದ್ಬಿಟ್ಟು ಅವ್ನು ಕೊಡ್ಸಕ ನೀನು ಆಡು, ನಿನ್ಗೂ ಮಾಡಕ್ ಕೆಲ್ಸ ಇಲ್ಲ. ಸರಿ ನಡಿಯಕ್ಕ, ಹೋಗಿ ಕೈ ಮಕ್ಕ ತೊಳ್ಕೊ ಊಟ ಮಾಡುವೆ. ಮಾಡ್ತೀನಿ ಹಾಕು, ಹೋಗಿ ನೀನು ಉಣ್ಣೋಗು. ನಡಿಯಕ್ಕ, ಎದ್ದಿ ನಡಿ, ಊಟ ಮಾಡಿ ನಡಿ. ಏನ್ ಸಾರು ಮಾಡಿದಿಲ್ಲ? ಸಂತೆಲಿ ಕರ್ಮಿನ್ ತಂದಿದ್ನಲ್ಲ, ಅವರೆಕಾಳು ಬದನೆಕಾಯಿ ಕರ್ಮಿನಾಗಿ ಸಾರು ಮಾಡಿದೆ ಕತ್. ನಡಿ, ಇಟ್ಟು ಮಾಡಿ ಉಣ್ ನಡಿ. ಸರಿ, ಮಕ ತೊಳ್ಕೊ ಬರ್ತೀನಿ, ನೀನು ತೊಳ್ದ? ಹ್ಞೂ, ನಾನು ತೊಳ್ದೆ. ಸರಿ ಸರಿ, ಹೋಗಿ ತೊಳ್ಕೊ ಬರ್ತೀನಿ ತಾಡು. ಮತ್ತೆ ಹೋಗಿ ಬತ್ಲಲ್ಲಿ ಕಡೆದಲ್ಲಿ ನೀರ್ ಕದವೆ, ಹೋಗಿ ತೊಳ್ಕೊಂಬರೋಗು. ಅವ ಹೆಂಗೇನ್ ಕೊಟ್ಲೆ ಅಂತ ದಿಟ್ ಮಾಡ್ಕೊಟ್ಟೆ ಕಣ್ ಹೋಗಕ್ಕ. ತಿನ್ಲ, ಸುಮಾರು ತಿಂತಾಳೆ ಅಲ್ವಾ? ಅಯ್ಯೋ ತಿನ್ನಕಿಲ್ಲ ತಿನ್ನಕಿಲ್ಲ, ಕೈ ಕೈ ಅಂತಿದ್ಲು. ಅದಕ್ಕೆ ಒಂದು ಇಟ್ಟು ಮಾಡಾಕ ಒಂದು ಇಟ್ಟಂದ್ರೆ ಬೆಲ್ಲ ಹಾಕೊಟ್ಟಿದ್ನ. ಆಮೇಲೆ ಸಾರು ಬಿಟ್ಕೊಡು ಬಿಟ್ಕೊಡು ಅಂತಾಳೆ. ಸಾರು ಗೀರ್ ಬೇಡ ಕಣವ ಅಂದ್ಬಿಟ್ಟು ಮೆಂತದಿಟ್ಟ ಇದನ್ನ ಗುಂಡಿ ಹೆಂಗೆ ಮಾಡ್ಬಿಟ್ಟು ತುಪ್ಪ ಬಿಟ್ಕೊಟ್ಟೆ. ಸುತ್ತಲೂ ಮುರ್ಕೊ ಮುರ್ಕೊಂಡು ಹಚ್ಕೊ ಹಚ್ಕೊಂಡು ಉಣ್ಕೋ ಅಂದ್ಬಿಟ್ಟು ಹೇಳ್ದೆ. ಸಾರು ಬಿಟ್ಕೊಡು ಅಂದ್ಲು. ಬೇಡಕತ್ತೆ, ಮಧ್ಯಾಹ್ನಕ್ಕೆ ಅಕ್ಕಿ ಹಾಕ್ತೀನಿ ಉಣ್ಣಿವೆ ಕಡಿಮೆ ಸಾರಲ್ಲಿ, ಈಗ ಉಣ್ಕೊ ಅಂದೆ. ಸರಿ ಕಣೆ ಮಗ ಅಂತಾನೆ ಆಗ ಅಣ್ಣೆ ತಿರ್ಗಿ ನೋಡಿವಲ್ಲೇ. ಅಯ್ಯೋ ಬರ್ದರಿರ್ಲಿ ಓಣ್ಯಾಕ, ಅವನೇನ್ ದಮ್ಮ ಅಂದಿಯಾ? ಗ್ಯಾನ್ ಇಲ್ವಾ? ಬಂದು ನೋಡ್ಕೊಂಡು ಹೋಗ್ಬೇಕು, ಮಗಿನೂ ಇರ್ತೀನಿ ಅಂತ. ಅಯ್ಯೋ ಬತ್ತಾನಂತೆ, ನಡಿನೆ, ಹೊಟ್ಟೆ ಊಟ ಮಾಡೋದ. ಸರಿ ಬಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.